ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ನಾಗಪ್ಪನ ಹೆಂಗೆ ಮಾಡೋದು ಎಂಬುದನ್ನು ತೋರಿಸ್ಲಿಕತ್ತೀನಿ. ನಾನು ನಿಮ್ಗೆ ಮಣ್ಣಿಂದೆಲ್ಲ ಮೊನ್ನೆ ಹೇಳಿದ್ದೆ, ಅಂದ್ರೆ ದಿವ್ಸಿ ಗೌರಿ ಮಾಡೋದು ತೋರಿಸಿದಾಗ ಮಣ್ಣು ಹೆಂಗೆ ಹೆಂಗೆ ಕಲ್ಸ್ಕೊಳ್ಳೋದೆಲ್ಲ ಮಾಡಿ ಹೇಳಿದ್ದೆ. ಇವತ್ತೇನಾದ್ರು ನಾನೀಗ ಮಣ್ಣು ಕಲ್ಸ್ಕೊಂಡಿನಿ ಆಲ್ರೆಡಿನ. ಈಗ ನಾಗಪ್ಪನ ಹೆಂಗೆ ಮಾಡೋದು ಎಂಬುದನ್ನು ನೋಡೋಣಂತೆ. ನೋಡ್ರಿ, ಪಂಚಮಿ ಬಂತಲ್ಲ, ನಾಗಪ್ಪನ ಮಾಡ್ಬೇಕಾಗ್ತದೆ. ನಾಗಪ್ಪನ ಮನೆಯೊಳಗೆ ಏನದ ಮಣ್ಣಿನ ನಾಗಪ್ಪನ ಮಾಡಿ ಹಾಲು ಹಾಕ್ಬೇಕಾಗ್ತದೆ. ಆ ನಾಗಪ್ಪನ ಮನ್ಯಾಗ ಮಾಡ್ಕೊಂಡ್ರೆ ಭಾಳ ಚಲೋ ಅನಿಸ್ತದೆ. ಹಿಂಗೆ ಈಗ ಮಾರ್ಕೆಟ್ನಾಗೂ ಸಿಗ್ತಾವೆ, ಮನ್ಯಾಗ ಮಾಡ್ಕೊಂಡ್ರೆ ಇನ್ನೂ ಚಲೋ ಅನಿಸ್ತದೆ. ಅದಕ್ಕೆ ಮಣ್ಣಿದ್ರೆ ನೀವು ಮನ್ಯಾಗ ಮಾಡ್ಕೋರಿ. ಇದು ಹೆಂಗೆ ಮಾಡೋದಂತ ಈಗ ನೋಡೋಣ ನೋಡ್ರಿ. ಮೊದ್ಲೇನದ ಮಣ್ಣು ಚಲೋತ್ನಾಗೆ ಕಲಿಸ್ಕೊಂಡು ನಾನು ನೀರು ಹಾಕಿ ಮಿದುವಾಗಿ ಎಲ್ಲ ಮಾಡಿಕೊಂಡು, ಅಂದರೆ ಒಳಗೆ ಕಸರು ಗಂಟು ಹಳ್ಳು ಏನಿಲ್ಲಾರ್ದಂಗೆಲ್ಲ ಏನದ ಮಿದುವಾಗಿ ಕಲ್ಸ್ಕೊಂಡಿನಿ. ಮೊದ್ಲಿಗೆ ಏನದ ಇದನ್ನು ಸ್ವಲ್ಪ ತೊಗೊಂಡು ಇಲ್ಲಿ ನೋಡ್ರಿ, ನಾನು ಒಂದು ಕಲ್ ಮೇಲೆ ಮಾಡ್ಲಿಕತ್ತೀನಿ. ಮೊದ್ಲಿಗೆ ಏನದ ಇದನ್ನು ಚಲೋತ್ನಂಗೆ ಮಾಡ್ಕೊಂಡು, ಅಂದ್ರೆ ನೀವು ಹೆಡಿ ಬಾಲ ಒಂದ್ರೊಳಗನ ಮಾಡ್ಕೋಬೋದು, ಇಲ್ಲಾಂದ್ರೆ ಒಂದು ಕಡೆ ಬಾಲ ಮಾಡಿಕೊಂಡು ಎರಡು ಭಾಗ ಮಾಡಿಕೊಂಡು ಒಂದು ಹೆಡಿ ಮಾಡ್ಕೋಬೋದು, ಇಲ್ಲಾಂದ್ರೆ ಒಂದ್ರೊಳಗೆ ಏಕತ್ರ ಮಾಡಿಕೊಂಡು ಒಂದು ಹೆಡಿ ಮತ್ತು ಬಾಲನ ಮಾಡ್ಕೋಬೋದು. ಇಲ್ಲಿ ಮೊದ್ಲಿಗೆ ಏನದ ಇದನ್ನು ಉದ್ದಗೆ ಮಾಡ್ಕೊಂಡು ಹಿಂಗೆ ಚೂರು ನೀರು ಹೆಚ್ಚಿ ಹೆಚ್ಚಿ ಉದ್ದಗೆ ಮಾಡ್ಕೋಬೇಕಾಗ್ತದೆ ಹಿಂಗೆ. ಇಲ್ಲಿ ನೋಡ್ರಿ, ಇದನ್ನೇನದ ಹಿಂಗೆ ಚೂಪಿಗೆ ಮಾಡ್ಕೋಬೇಕು ಒಂದು ಕಡೆ. ಈಗೇನದ ಇದನ್ನು ಸುತ್ಕೊಂಡು ಹಿಂಗೆ ಅಲ್ಲೆಲ್ಲೇ ಇದು ಆಗತ್ತಂದ್ರೆ, ಅಂದ್ರೆ ಹಿಂಗೆ ಒಂಚೂರು ಬಿರುಕು ಬಿಟ್ಟಂಗೆ ಆತಂದ್ರೆ ಮತ್ತೆ ನೀರು ಇದು ಮಾಡಿಕೊಂಡು ಹಿಂಗೆ ಜಾಯಿಂಟ್ ಮಾಡಿದ್ರೆ ನೋಡ್ರಿ ಎಲ್ಲ ಕೂಡ್ಕೋತದ. ಇದಕ್ಕೇನದ ಮೇಲೆ ಹೆಡಿ ಹಚ್ಚೋಣ ನೋಡ್ರಿ. ಹಿಂಗೆ ಹೆಡಿ ಮಾಡ್ಕೊಂಡು ಏನದ ಇದಕ್ಕೆ ಹಚ್ಚೋಣ. ಒಂದು ಸ್ವಲ್ಪ ನೀರು ಹಚ್ಚಿ ಹಿಂಗೆ ಹಚ್ಚಿ ಜಾಯಿಂಟ್ ಮಾಡಿಬಿಟ್ರೆ ಎರಡನ್ನೂ ಕೂಡ್ತದ. ಹೆಡಿ ರೆಡಿ ಆಯ್ತು ನೋಡ್ರಿ ಇದು. ಇಲ್ಲಿ ನೋಡ್ರಿ, ನಾಗಪ್ಪನ ಮಾಡ್ಕೋತ ಇಲ್ಲೇ ಕಾರ್ತಿಕೇಯ ಸ್ತೋತ್ರ ಕೇಳೋಣ. ಶ್ರೀ ಕಾರ್ತಿಕೇಯ ಸ್ತೋತ್ರ. ಯೋಗೀಶ್ವರೋ ಮಹಾಸೇನ ಕಾರ್ತಿಕೇಯ ಯೋಗಿನಂದನಃ ಸ್ಕಂದಕುಮಾರ ಸೇನಾನಿ ಸ್ವಾಮಿ ಶಂಕರ ಸಂಭವಃ ಗಾಂಗೇಯ ತಾಮ್ರಚೂಡಸ್ಯ ಬ್ರಹ್ಮಚಾರಿ ಶಿಖಿಧ್ವಜ ತಾರಾಕಾಂತಿರುಮಾಪುತ್ರೌ ಕೌಂಚೀರಸ್ಯ ಷಡಾನನ ಶಬ್ದಬ್ರಹ್ಮ ಸಮುದ್ರಚ್ಚ ಸಿದ್ಧಸಾರಸ್ವತೋ ಗುಹ ಸನತ್ಕುಮಾರೋ ಭಗವಾನ್ ಭೋಗಮೋಕ್ಷಫಲಪ್ರದ ಶರಜಾತ್ಮ ಗಣಾಧೀಶೋ ಪೂರ್ವಜೋ ಮುಕ್ತಿಮಾರ್ಗಕೃತ್ ಸರ್ವಾಗಮ ಪ್ರಣೇತಾಂಚಿ ವಾಂಛಿತಾರ್ಥಪ್ರದಾಯಿನಿ ಅಷ್ಟಾಂಶಿತನಾಮಾನಿ ಮದೀಯಾನೀತಿ ಯ ಪಠೇತ್ ಪ್ರತ್ಯೂಷಂ ಶ್ರದ್ಧಾಯುಕ್ತೋ ಮೂಕವಾಚಸ್ಪತಿರ್ಭವೇತ್ ಮಹಾಮಂತ್ರ ಮಯಾನೀತಿ ಮಮ ನಾಮಾನುಕೀರ್ತನಂ ಮಹಾಪ್ರಜ್ಞಾಮುವಾಪ್ನೋತಿ ನಾತ್ರ ಕಾರ್ಯ ವಿಚಾರಣಾ ಇತಿ ಶ್ರೀರುದ್ರಮಾಲೆ ಪ್ರಾಜ್ಞಾವಿವರ್ಧಕಂ ಶ್ರೀಮತ್ಕಾರ್ತಿಕೇಯ ಸ್ತೋತ್ರ ಸಂಪೂರ್ಣಂ. ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು. ಜೈ ಜೈ ರಘುವೀರ ಸಮರ್ಥ, ಶ್ರೀರಾಮ ಸಮರ್ಥ. ಈ ಕಾರ್ತಿಕೇಯ ಸ್ತೋತ್ರ ನೋಡ್ರಿ, ಭಾಳ ಚಲೋ ಮನೆಯೊಳಗೆ ಅಂದ್ರೆ. ಮತ್ತು ದಿವ್ಸಕ್ಕೆ ಒಂದು ಸಲ ಆದರೂ ಅನ್ಬೇಕು. ಮತ್ತು ರಾತ್ರಿ ಮಲಗೋ ಮುಂದೆ ಅಂದ್ರೆ ಮಕ್ಕಳಿಗಾತು ದೊಡ್ಡವ್ರಿಗಾತು ಕೆಟ್ಟ ಕನಸು ಬೀಳಂಗಿಲ್ಲ. ಆರೋಗ್ಯ ದೃಷ್ಟಿಯಿಂದ ಇದು ಕ ಸ್ತೋತ್ರ ಭಾಳ ಚಲೋ. ನೋಡಿರಿ, ನಾಗಪ್ಪ ರೆಡಿ ಆತು. ಅಗದಿ ಸರಳಾಗಿ ಏನದ ಮಣ್ಣಿತ್ತಂದ್ರೆ ಮನೆಯೊಳಗೆ ಮಾಡ್ಕೋಬೋದು ಇದನ್ನು. ನೋಡಿರಲ್ಲ, ನಾಗಪ್ಪನ ಮಾಡೋದು ಎಷ್ಟು ಈಜಿ ಅದ ನೋಡ್ರಿ. ಮನೆಯೊಳಗೆ ಮಣ್ಣಿತ್ತಂದ್ರೆ ಹಿಂಗೆ ಮಾಡಿಕೊಂಡು ನಾವು ಆರಾಮ್ ಪೂಜೆ ಮಾಡ್ಕೋಬೋದು. ಭಾಳ ಚಲೋ ಅನ್ನಿಸ್ತದೆ ನೋಡ್ರಿ, ಎಷ್ಟು ಈಜಿ ಅದ ಮಾಡಲಿಕ್ಕೆ. ನೋಡ್ರಿ, ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೇ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿ ಆಗೋಣಂತ. ಶ್ರೀರಾಮ ಸಮರ್ಥ.